ಇಲ್ಲ ಇಲ್ಲ ಇಲ್ಲ, ಕಟ್ ಮಾಡಿ ಸರ್ ಸುಮ್ಮನೆ. ಹಾ.
ಹೂ ಹಾಕಿ, ಹೂ ಹಾಕಿ. ಬನ್ನಿ ಸರ್, ಬನ್ನಿ.
ಇಲ್ಲಿ ಇಲ್ಲಿದೊಂದು ತೆಗಿಬೇಕು.
ಒಂದು ನಿಮಿಷ ಸ್ಟಾಪ್ ಹತ್ರ ಮಾಡಿ.
ಸ್ಟಾಪ್ ಯಾರಿದ್ದಾರೆ ಬನ್ನಿ.
ಬನ್ನಿ, ಯಾರು ಬನ್ನಿ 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 ನೀವು.
ಇನ್ನೊಂದಿದೆ ನೋಡಿ, ಇನ್ನೊಂದಿದೆ.
ಕೈ ಹಾಕಿ.
ಹೋಗಿ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇ ಸರ್ವದಾ. ಶಿವೋ ನ ಓಂ ಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ.
ಮುಚ್ಚಿ ಯಾವ್ದೆಲ್ಲ ಬಾರ್ದ.
ಗ್ರಾಮಾದಿದೇವತಾಭ್ಯೋ ನಮಃ. ಯಾಃ ಫಲನೀರ್ಯ ಇತ್ಯಸ್ಯ ಆಚರ್ವಣೋಭಿಷಗೋಶರಜೋಷ್ಟಪೋ ಫಲನಿಕ್ಷೇಪಣೆ ವಿನಿಯೋಗ ನಮಸ್ಕರೋಮಿ.
ಹಲೋ ಹಲೋ,
ಆ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ.
ಇಲ್ಲಿ ಕೊಪ್ಪ ಸರ್ಕಲಲ್ಲಿ ಸಿರಿ ಮಿಲೆಟ್ದು ಶಾಪ್ ಓಪನಿಂಗ್ ಆಗ್ತಾ ಇದೆ, ಬಾ ಇಲ್ಲಿ.
ನಾವು ಮಾಡ್ತಕ್ಕಂಥ ಈ ಶುಭ ಕಾರ್ಯದಲ್ಲಿ ಆರಂಭ ಮಾಡ್ತಕ್ಕಂಥ ಈ ಒಂದು ಹೊಸ ನೂತನವಾದ ಒಂದು ವ್ಯವಹಾರನ ನಾವು ಇಂದಿನಿಂದ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಮಾಡ್ತಾ ಆಲೋಚನೆಯನ್ನು ಮಾಡಿ ಇಂದಿನ ಶುಭ ದಿನದಲ್ಲಿ ಈ ಕಾರ್ಯವನ್ನ ನೆರವೇರಿಸಬೇಕು ಅಂತ ಹೇಳಿ ಮನಸ್ಸಂಕಲ್ಪ ಮಾಡಿದ್ವಿ.
ಸಿರಿ ಮಿಲೆಟ್ಸ್ ಇದು, ಸಿರಿ ಮಿಲೆಟ್ಸ್ ಇಲ್ಲಿ ಬೆಳಗಟ್ಟು ಹಳೆ ಮೆಡಿಕಲ್ ಇತ್ತಲ್ವಾ, ಅದರಲ್ಲಿ
ಆ ಮಾಡಿದ್ರಂತೆ ಎಲ್ಲ ರೀತಿಯ ವಿಘ್ನಗಳನ್ನು ನಿವಾರಣೆ ಮಾಡಿ ಬರ್ತಕ್ಕಂಥ ದಿನಗಳಲ್ಲಿ ವ್ಯಾವಹಾರಿಕವಾಗಿ ಉತ್ತಮವಾದ ಫಲಗಳನ್ನು ಕೊಟ್ಟು ಆ ಮಂಜುನಾಥೇಶ್ವರ ನಿಮ್ಮನ್ನೆಲ್ಲರನ್ನೂ ಅನುಗ್ರಹ ಮಾಡಲಿ, ಒಳ್ಳೇದು ಮಾಡಲಿ, ಒಳ್ಳೆಯ ಫಲಗಳನ್ನು ಕೊಟ್ಟು ಅನುಗ್ರಹ ಮಾಡಲಿ ಅಂತ ಹೇಳಿ ಕಾಪಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ, ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರತಸ್ತ್ವ ತೇನ ಮೇ ಸುಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಬನ್ನಿ. ಇಲ್ಲಿ ನಮ್ಮದು ಇದು ಉಂಟು, ಆವಿಷ್ಕಾರ ಬ್ಯಾಂಕಿನ ಒಳಗೆ. ಬಾ ಇಲ್ಲಿ, ವಿಸಿಟ್ ಕೊಟ್ಟು ಹೋಗು. ಹ್ಞೂ ಹ್ಞೂ ಸರಿ ಸರಿ, ಎಲ್ಲಿದ್ಯಾ? ಬಾ ಬಾ.
ವಾಸರಸ್ತು ವಾಸರಃ ಸೌಮ್ಯವಾಸರೆ ಇಂದು ವಾಸರೆ ಶುಭವಾರ ಶುಭ ನಕ್ಷತ್ರ ಶುಭ ಯೋಗ ಶುಭರಾಯ ಪಾರ್ವತಿ ಓಂ.
ಈಗ
ಆಗುತ್ತೆ ಅಂತ ಹೇಳ್ತಾರೆ. ಕೌಮಾರೀ ರಿಪುರಸ್ಥನಾ ಚಕ್ರಾಯುಧಾರಿ ವಾರಾಹಿ ವಿದ್ಯಾಪ್ರಧಾನಸಮಯೇ ಶರಣಂ ವಿದ್ವೇಷಿ ವರ್ಗವಿಜೇವಿತಮಾಂ ಲೀಲಾಂ ದೇವಿ ತ್ರಿಲೋಕಜನನೀಂ ಶರಣಂ ಪ್ರಪದ್ಯೆ. ದರ್ಶಯಾಮಿ, ರಕ್ಷಾಂ ಧಾರಯಾಮಿ. ನಮೋ ನಮಃ ಕಾರಣಕಾರಣಾಯ ನಮೋ ನಮಸ್ತ್ರಾಯ ತಸ್ಮೈ ಗಣೇಶಾಯ ನಮೋ ನಮಸ್ತೆ. ಪ್ರಭಾಂ ದಿವ್ಯವಸ್ತ್ರಾಂ ಮೃಗವತತಿಲಕಾಂ ಪುಗರಖಚಿತೈರ್ಭೂಷಣೈರಾಮಪರಿಮಿತಕೃಪಾಂ ಪೂರ್ಣ ಶ್ರೀಲಕ್ಷ್ಮೀಂ ಪದ್ಮಹಸ್ತಾಂ ಜಿತಪತಿರತಜಾಂ ಸದ್ವಾಣಿ ಸರದಾ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಜಗದೀಶ್ವರಸ್ತು ಪುಷ್ಪಜೋಸ್ತು ಸೌಭಾಗ್ಯಸ್ತು.
ನಿಮಗೆ ಹೇಳ್ತಿರೋದು ಬನ್ನಿ.
ಎಲ್ಲರೂ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಲಿ, ಒಳ್ಳೆಯದಾಗಲಿ, ದೀರ್ಘಾಯುಷ್ಯ.
ಎಲ್ಲ ಪದಾಧಿ ಪದಾಧಿಕಾರಿಗಳಿಗೂ ಹಾಗೂ ಆವಿಷ್ಕಾರ ಸಂಸ್ಥೆಯ ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಸಿಬ್ಬಂದಿಗಳು ಹಾಗೂ ಎಲ್ಲ ನಮ್ಮ ಷೇರ್ದಾರ ಬಾಂಧವರಿಗೂ ಈ ಸಮಯದಲ್ಲಿ ವಂದಿಸುತ್ತಾ, ನಮಗೇನು ಈ ಧರ್ಮಸ್ಥಳ ಸಿರಿ ಸಂಸ್ಥೆ ಇಂದ ನಮಗೆ ಇದು ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮಗೆ ನಿಜವಾಗ್ಲೂ ನಮಗೆ ತುಂಬ ಇದಾಗುತ್ತೆ. ಯಾಕಂದರೆ ನಾವು ಇದನ್ನು ದೊಡ್ಡ ಮಟ್ಟಕ್ಕೆ ಅದನ್ನು ತಗೊಂಡೋಗೋಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ನಮ್ಮ ತೀರ್ಥಹಳ್ಳಿ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಹೋಬಳಿ ವೈಸ್ ನಾವು ಇದನ್ನು ಇದೇ ರೀತಿ, ಹಾಗೆ ನಮ್ಮ ಬ್ರಾಂಚ್ ಕೂಡ ಚಿಕ್ಕಮಗಳೂರಲ್ಲಿ ಇದೆ. ಹಾಗೆ ರಾಜ್ಯ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥ ಷೇರುದಾರ ಕೂಡ ನಮ್ಮಲ್ಲಿ ಇರೋದ್ರಿಂದ ಈ ನಮ್ಮ ಎಲ್ಲೆಲ್ಲಿ ಎಲ್ಲಿ ಎಲ್ಲ ಕಡೆನೂ ಹಬ್ಬಿಸ್ಬೇಕು, ಎಲ್ಲ ಕಡೆನೂ ಅದನ್ನು ಮನವರಿಕೆ ಮಾಡಬೇಕು, ನಮ್ಮ ಷೇರುದಾರರಿಗೆ ಅದನ್ನು ಅದರ ಮಹತ್ವವನ್ನು ತಿಳಿಸ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಹಾಗೆ ಇದನ್ನು ನಮ್ಮ ಮಹತ್ವವನ್ನು ತಿಳಿಸ್ಕೊಳ್ಳೋ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಎಲ್ಲ ಕೆಫೆ ಕೂಡ ಪ್ರಾರಂಭ ಮಾಡೋಕ್ಕೆ ಪ್ಲಾನಿಂಗ್ ಹಾಕೊಂಡಿದ್ದೀವಿ.
ಕೆಫೆ.
ಮಿಲೆಟ್ ಕೆಫೆ ಅಂತ ಮಾಡ್ಕೊಳ್ಳೋಕೆಲ್ಲ ಮಾಡ್ಕೊಂಡಿದ್ದೀವಿ. ಎಲ್ಲಿ ಜನಸಂದಣಿ ಇದೆ ಅಲ್ಲಿ ಆ ಜಾಗದಲ್ಲಿ ಬಸ್ ಸ್ಟ್ಯಾಂಡು ಅಂತ ಕಡೆ ಮಾಡ್ಕೋಬೇಕಂತ.
ವಿದೇಶದ ವಿದೇಶಗಳಲ್ಲೂ ಸಿರಿ ಮಿಲೆಟ್ಸ್ ಇವತ್ತು ಪ್ರಖ್ಯಾತಿ ಹೊಂದಿದೆ. ಹಾಗೆ ನಮ್ಮ ದೇಶದಲ್ಲಿ ಅತ್ಯಂತ ಯಶಸ್ವಿಯಾಗಿ ಇದು ಬೆಳೀಲಿ ಅಂತ ಹೇಳ್ಕೊಳ್ತಾ ಇಲ್ಲಿ ಸೇರಿರುವ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಿದ್ದೀನಿ. ಧನ್ಯವಾದಗಳು.
ಒಂದು ಕಾರ್ಯಕ್ರಮಕ್ಕೆ ಆ, ಯೋಜನೆಯಿಂದ ಆಗಮಿಸಿರ್ತಕ್ಕಂಥ ದಿನೇಶ್ ಅವರಿಗೆ ತುಂಬ ಸ್ವಾಗತನ ಬಯಸ್ತೇವೆ.
ಕಾರ್ಯಕ್ರಮ
ಮಂಜುನಾಥ್ ಸರ್ ಅವರಿಗೂ
ಸ್ವಾಗತ ಸಾಕು.
ಸ್ವಾಗತ ಸರ್.
ಸರ್ವರಿಗೂ ಸ್ವಾಗತವನ್ನು ಬಯಸ್ತಾ ದಿನೇಶ್ ಸರ್ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕಂತ ಕೇಳ್ತೀನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಕೃಪಾಶೀರ್ವಾದವನ್ನು ಬೇಡ್ತಾ, ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡ್ತಾ, ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಆ, ತೀರ್ಥಹಳ್ಳಿಯಲ್ಲಿ ಇದೊಂದು ಪ್ರಥಮ ಸಿರಿ ಮಿಲೆಟ್ನ ಉದ್ಘಾಟನೆ ಆಗ್ತಿದೆ. ಮುಖ್ಯವಾಗಿ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂತಹ ಅವಿಸ್ ಆವಿಷ್ಕಾರ್ ಸೊಸೈಟಿ ಇವತ್ತು ತೀರ್ಥಹಳ್ಳಿಯಲ್ಲಿ ಪ್ರಥಮ ಸಿರಿ ಮಿಲೆಟ್ನ ಉದ್ಘಾಟನೆಗೆ ನಾಂದಿಯನ್ನಾಡಿದ್ದಾರೆ. ವಿಶೇಷವಾಗಿ ನಾನು ಮುಖ್ಯವಾಗಿ ಇವತ್ತು ಭಾಗವಹಿಸಿದ ಎಲ್ಲರನ್ನು ನಾನು ಗುರುಸ್ಕೊಳ್ತಾ, ಆ, ಈ ಸಿರಿ ಮಿಲೆಟ್ ಅಂತ ಹೇಳುವಂಥದ್ದು ಯಾಕೆ ಪ್ರಾರಂಭ ಆಯಿತು ಅಂತ ಹೇಳುವಂಥ ಒಂದು ಸಣ್ಣ ಇಂಟ್ರೊಡಕ್ಷನ್ ಅನ್ನು ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಇಚ್ಛಿಸ್ತೇನೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಇತ್ತೀಚಿನ ದಿನದಲ್ಲಿ ಜಾಗತಿಕ ಮಟ್ಟದಲ್ಲಿ ಆಹಾರದಿಂದಲೇ ಆರೋಗ್ಯದ ಸಮಸ್ಯೆಗಳಾಗ್ತಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಸೊ ಕಾರಣ ಇಷ್ಟೇ, ಬೆಳೆಯುವ ಪದ್ಧತಿ ಬದಲಾವಣೆ ಆಗ್ತಿದೆ. ನೈಸರ್ಗಿಕವಾಗಿ ಬೆಳೆಯಬೇಕಾದಂತಹ ಕೃಷಿ ಪದ್ಧತಿ ಇವತ್ತು ಹೋಗಿ ರಾಸಾಯನಿಕ ಗೊಬ್ಬರ ಹಾಗೂ ಕೆಮಿಕಲ್ ಯುಕ್ತವಾದಂಥ ಆಹಾರ ಪದ್ಧತಿಯಿಂದಾಗಿ ಅಂಥ ಆಹಾರವನ್ನು ಸೇವನೆ ಮಾಡುವುದರಿಂದ ದೈನಂದಿನ ನೆಲೆಯಲ್ಲಿ ಮಿಲಿಗ್ರಾಮ್ನಷ್ಟು ವಿಷ ಮನುಷ್ಯನ ದೇಹಕ್ಕೆ ಸೇರುವುದರಿಂದ ನ್ಯಾಚುರಲ್ ಆದಂಥ ದೇಹ ಇರಬೇಕಾದ್ದು ಇವತ್ತು ವಿಷ ವಿಷ ಇರುವಂಥ ದೇಹ ಆಗ್ತಿದೆ. ಸೊ ಈ ಪರಿವರ್ತನೆ ಆಗದಿದ್ದರೆ, ಕೃಷಿ ಪದ್ಧತಿಯಲ್ಲಿ ಪರಿವರ್ತನೆ ಆಗದಿದ್ದರೆ ಖಂಡಿತವಾಗಿಯೂ ಜಾಗತಿಕ ಮಟ್ಟದಲ್ಲಿ ಆರೋಗ್ಯದ ಸಮಸ್ಯೆ ಆ, ಬರ್ತದೆ ಅಂತ ಹೇಳುವಂಥದ್ದು ಇವತ್ತು ಜಾಗತಿಕ ಮಟ್ಟದ ವಿಶ್ವಸಂಸ್ಥೆಯ ಒಂದು ಕೂಗಾಗಿದೆ. ಸೊ ಈ ನಿಟ್ಟಿನಲ್ಲಿ ಆ, ಸ್- ಕಳೆದ ವರ್ಷ ಇಂಟರ್ನ್ಯಾಷನಲ್ ಮಿಲೆಟ್ ಇಯರ್ ಆಗಿ ಸುಮಾರು ನೂರ ಇಪ್ಪತ್ತ್ಮೂರು ದೇಶದ ಒಗ್ಗೂಡಿ ಮಾಡಿದಂಥ ಒಂದು ಕಾರ್ಯಕ್ರಮ. ನಮ್ಮ ದೇಶದಲ್ಲಿ ಕೂಡ ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರು. ಆದರೆ ಧರ್ಮಸ್ಥಳ ಧರ್ಮಾಧಿಕಾರಿಗಳು, ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೆ ಅದರ ಮೇಲೆ ಒಂದು ದೊಡ್ಡ ಸಾಮಾಜಿಕ ಬದ್ಧತೆ, ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ, ಈ ಉದ್ದೇಶವೂ ಇಷ್ಟೇ. ಮುಖ್ಯವಾಗಿ ನಮ್ಮ ಪ್ರಾಚೀನ ಬೆಳೆ, ನಮ್ಮ ಸುಮಾರು ನಾಲ್ಕು ಸಾವಿರ ಇತಿಹಾಸಗಳು ಇರುವಂತ ಬೆಳೆ, ದೇವಧಾನ್ಯ ಅಂತ ಹೇಳ್ತಾರೆ, ಕಿರುಧಾನ್ಯ ಅಂತ ಹೇಳ್ತಾರೆ, ಸಿರಿಧಾನ್ಯ ಅಂತ ಹೇಳ್ತಾರೆ, ತೃಣ ತೃಣಧಾನ್ಯ ಅಂತ ಹೇಳ್ತಾರೆ, ಇಂಗ್ಲಿಷಲ್ಲಿ ಇದನ್ನು ಮಿಲೆಟ್ಸ್ ಅಂತ ಹೇಳ್ತಾರೆ. ಸೊ ಇದು ಯಾಕೆ ಇವತ್ತು ಭವಿಷ್ಯದ ಬೆಳೆ ಆಗ್ತಿದೆ ಅಂತ ಹೇಳಿದ್ರೆ, ನಾವು ಮಾನವರ ಪೂರ್ವ ಆ, ಪೂರ್ವ ಬೆಳೆ ಆಗಿತ್ತು ಇದು. ಮಧ್ಯದಲ್ಲಿ ಇದು ಆ, ಪಾಶ್ಚಾತ್ಯರ ಕೊಡುಗೆಯಿಂದ ನಮ್ಮಲ್ಲಿ ಮೈದಾ, ಗೋಧಿ, ಪಾಲಿಶ್ಡ್ ಅಕ್ಕಿ ನಮ್ಮನ್ನು ಸೇರ್ಕೊಂಡಿದೆ. ಸೊ ಇದರಿಂದ ಏನಾಯ್ತು ಅಂತ ಹೇಳಿದ್ರೆ, ಗ್ಲೂಕೋಸ್ನ ಅಂಶ ದೇಹಕ್ಕೆ ಅತಿ ಹೆಚ್ಚು ಸೇರ್ಪಡೆ ಆಯಿತು, ಅತಿ ಶೀಘ್ರ ಆಹಾರಗಳು ನಮ್ಮ ದೇಹಕ್ಕೆ ಸೇರ್ ಸೇರ್ಪಡೆ ಆಯಿತು. ಇದರ ಪರಿಣಾಮ ದೇಹ ನಮ್ಮ ದೇಹ ಆರೋಗ್ಯದ ಅನಾರೋಗ್ಯದ ಗೂಡಾಯಿತು. ಸೊ ಇದನ್ನು ಪುನಃ ಸರಿ ಮಾಡಬೇಕಾದ್ರೆ ತಿಂದು ಬಂದ ಸಮಸ್ಯೆಗಳಿಗೆ ಸಿರಿಧಾನ್ಯ ತಿಂದೇ ಪರಿಹಾರ ಆಗಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಸಿರಿಧಾನ್ಯವನ್ನು ರೈತರಲ್ಲಿ ಪ್ರಚಲಿತ ಮಾಡಬೇಕು ಅಂತ ಹೇಳುವಂಥದ್ದು ಧರ್ಮಸ್ಥಳ ಯೋಜನೆ ಆಶಯವಾಗಿತ್ತು, ಪೂಜ್ಯರ ಆಶಯವಾಗಿತ್ತು. ಪ್ರಾರಂಭಿಕ ಹಂತದಲ್ಲಿ ರೈತರಲ್ಲಿ ಸಿರಿಧಾನ್ಯವನ್ನು ಬೆಳೆಸಿ ಅಂತ ಹೇಳಿದ್ರೆ ಅದೆಲ್ಲ ಮರ್ತು ಬಿಟ್ಟಂತ ಬೆಳೆ ಆಗಿತ್ತು. ರಾಗಿ, ಜೋಳ, ಸಜ್ಜೆ ಬಿಟ್ರೆ ಬಾಕಿ ಎಲ್ಲವನ್ನು ಕೂಡ ಆರು ಧಾನ್ಯವನ್ನು ಮರ್ತು ಬಿಟ್ಟಿದ್ರು ರೈತರು. ಪುನಃ ಅವರಲ್ಲಿ ನಾವು ಬೆಳೆಸಬೇಕು ಅಂತ ಹೇಳಿದ್ರೆ ಕಷ್ಟದಾಯಕವಾದಂಥ ಒಂದು ಸಂಗತಿ ಆಗಿತ್ತು. ಈ ಸಂದರ್ಭದಲ್ಲಿ ಮೂರು ರೈತೋತ್ಪಾದಕ ಕಂಪನಿಗಳನ್ನು ಮಾಡಿ, ಕೊಪ್ ಕೊಪ್ಪಳ, ಚಿಕ್ಕನಾಯಕನಹಳ್ಳಿ, ತುಮಕೂರಲ್ಲಿ ರೈತೋತ್ಪಾದಕ ಕಂಪನಿ ಮಾಡಿ, ಅದರಲ್ಲಿ ಒಂದೊಂದು ಸಾವಿರ ರೈತರನ್ನು ಸೇರ್ಪಡೆ ಮಾಡಿ, ಆ ರೈತರಿಗೆ ತರಬೇತಿಯನ್ನು ಕೊಟ್ಟು ಪ್ರಾರಂಭಿಕ ಹಂತದಲ್ಲಿ ಒಂದೊಂದು ಎಕರೆಯಷ್ಟು ಸಿರಿಧಾನ್ಯವನ್ನು ಬೆಳೆಸುವಂತ ಪ್ರಕ್ರಿಯೆಯನ್ನು ಮಾಡಿದ್ವಿ. ಸೊ ಇದಕ್ಕೂ ಯೋಗ್ಯ ಬೆಲೆ ಸಿಗ್ತದೆ ಅಂತೇಳಿ ರೈತರಿಗೆ ಗೊತ್ತಾಯಿತು. ಇವತ್ತು ಅತಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ರೈತರು ಇವತ್ತು ಸಿರಿಧಾನ್ಯವನ್ನು ಬೆಳೆಸುವಂತ ಪ್ರಕ್ರಿಯೆಯನ್ನು ಮಾಡಿದ್ರು. ಒನ್ ಆರ್ ಟೂ ಪರ್ಸೆಂಟ್ ಸಿರಿಧಾನ್ಯ ಬಳಕೆ ಮಾಡುವಂತಹ ಗ್ರಾಹಕರಿದ್ದದ್ದು ಕಳೆದ ಒಂದು ಎರಡು ಮೂರು ವರ್ಷಗಳಲ್ಲಿ ಇವತ್ತು ಸುಮಾರು ಏಳು ಎಂಟು ಪರ್ಸೆಂಟಿಗೆ ಆ ಆ, ಗ್ರಾಹಕರ ಸಂಖ್ಯೆ ಹೆಚ್ಚಾಯಿತು. ಇದಕ್ಕೆ ಕಾರಣ ಒಂದು ಸರ್ಕಾರ, ಎರಡನೇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ದೊಡ್ಡ ಕೆಲಸವಾಯಿತು. ಇಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮದ ಮುಖೇನ ಹದಿಮೂರು ಸಾವಿರದ ಆರುನೂರು ಪ್ರಾತ್ಯಕ್ಷಿತೆಗಳನ್ನು, ಆಹಾರ ಪ್ರಾತ್ಯಕ್ಷಿತೆಗಳನ್ನು ಮಾಡಿ ಜನರಲ್ಲಿ ಸಿರಿಧಾನ್ಯದ ಬಳಕೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಆಯಿತು. ಈ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿ ಕಳೆದ ಒಂದು ಅಂಕಿ ಅಂಕಿಅಂಶವನ್ನು, ವರ್ಷದ ಅಂಕಿಅಂಶವನ್ನು ಹೇಳುವುದಾದ್ರೆ, ಕರ್ನಾಟಕದಲ್ಲಿ ಬೆಳೆಯುವಂತಹ ಕಚ್ಚಾ ಧಾನ್ಯಗಳು, ಸಿರಿಧಾನ್ಯಗಳ ತೀರಾ ಕೊರತೆ ಆಯಿತು. ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಸಿಕ್ತಿತ್ತಂತ ನವಣೆ ಕಚ್ಚಾ ಧಾನ್ಯ ಎಪ್ಪತ್ತು ಎಂಬತ್ತು ರೂಪಾಯಿಗೆ ಹೋಯ್ತು. ಕೊರ್ಲೆ ಕಚ್ಚಾ ಧಾನ್ಯ ತೊಂಬತ್ತು ನೂರು ನೂರರ ಮೇಲೆ ಹೋಯ್ತು ಕಚ್ಚಾ ಧಾನ್ಯ ಹೇಳುದು. ಇವತ್ತು ಅದನ್ನು ಮಿಲೆಟ್ ಆಗಿ ಪರಿವರ್ತಿಸಬೇಕಾದ್ರೆ ಒಂದು ಕೆಜಿ ಮಿಲೆಟ್ ತೆಗಿಬೇಕಾದ್ರೆ ಎರಡು ಕೆಜಿ ಕಚ್ಚಾ ಧಾನ್ಯವನ್ನು ಬಳಕೆ ಮಾಡಬೇಕು. ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅದರಲ್ಲಿ ವೇಸ್ಟೇಜ್ ಬರುತ್ತೆ, ಫಿಫ್ಟಿ ಪರ್ಸೆಂಟ್ ಮಾತ್ರ ಯೂಸ್ಗೆ ಬರುತ್ತೆ. ಹಾಗಾಗಿ ಈ ವರ್ಷ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಮುಖ್ಯ ಬಜೆಟ್ನಲ್ಲಿ, ಕೃಷಿ ಪ್ರಾಧ ಕೃಷಿ ಬಜೆಟ್ನಲ್ಲಿ ನಮ್ಮ ಈ ಇದಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಐದು ಸಾವಿರ ರೈತರನ್ನು ನಾವು ಈ ಆಯ್ಕೆ ಮಾಡಿ ಇದಕ್ಕೆ ಎಸ್ ಐ ಜಿ ಅಂತ ಮಾಡಿದ್ದೀವಿ, ಸಿರಿಧಾನ್ಯ ಇಂಟ್ರೆಸ್ಟೆಡ್ ಗ್ರೂಪ್ ಅಂತೇಳಿ. ಸೊ ಸಿರಿಧಾನ್ಯ ಬೆಳೆಗಾರರ ಇಂಟ್ರೆಸ್ಟೆಡ್ ಗ್ರೂಪ್ ಅನ್ನು ಮಾಡಿ ತೊಂಬತ್ತೊಂದು ತಾಲೂಕುಗಳನ್ನು ಗುರುತಿಸಿ ಈಗಾಗಲೇ ನಾವು ಪಾರ್ಟಿ ಆಯ್ಕೆ ಆಗಿದೆ, ಅವರಿಗೆ ಮೊದಲ ಹಂತದ ತರಬೇತಿ ಆಗಿದೆ, ಅವರಿಗೆ ಬೀಜ ಒದಗಣೆಯ ಕೆಲಸವಾಗಿದೆ. ಈ ಈ ವರ್ಷದಲ್ಲಿ ಕರ್ನಾಟಕದ ರಾಜ್ಯದಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆಯ ರೈತರು ಇವತ್ತು ಸಿರಿಧಾನ್ಯವನ್ನು ಬೆಳೆಸುವುದರ ಮುಖೇನ ಈ ಸಿರಿ ಮಿಲೆಟ್ ಅಂತ ಹೇಳುವಂತಹ ಒಂದು ಆ ಬ್ರ್ಯಾಂಡಿನಲ್ಲಿ ಇವತ್ತು ಧರ್ಮಸ್ಥಳದ ಸಿರಿಗ್ರಾಮೋದ್ಯೋಗ ಸಿರಿ ಮಿಲೆಟ್ ಬ್ರ್ಯಾಂಡಿನಲ್ಲಿ ಸಮಾಜಕ್ಕೆ ಕೊಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಮುಖ್ಯವಾಗಿ ನಿಮ್ಮ ಹತ್ರ ನಾವು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ನೀವು ಇದನ್ನು ವ್ಯಾಪಾರ ದೃಷ್ಟಿಯಲ್ಲಿ ಯಾರು ತಗೊಳ್ಬೇಡಿ, ಯಾರ ದಾಕ್ಷಿಣ್ಯಕ್ಕೆ ನೀವು ಸಿರಿಧಾನ್ಯವನ್ನು ತಗೊಳ್ಳುವ ಅಗತ್ಯತೆ ಇಲ್ಲ. ನಾನು ನೇರವಾಗಿ ಹೇಳೋದಾದ್ರೆ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಎರಡು ಉದ್ದೇಶ ಬಹಳ ಪ್ರಮುಖವಾಗಿದೆ. ಒಂದು, ಈ ಸಿರಿಧಾನ್ಯವನ್ನು ಯೂಸ್ ಮಾಡುವುದರಿಂದ ನೇರವಾಗಿ ನೀವು ರೈತರ ಬೆಳಕ ರೈತರ ಬದುಕನ್ನು ಬೆಳಗಿಸುವಂತ ಕೆಲಸವನ್ನು ಮಾಡ್ತಿದ್ರಿ, ಹಾಗಾಗಿ ಸಿರಿಧಾನ್ಯ ಬಳ ಬಳಕೆ ಮಾಡಿ ಅಂತ ಹೇಳುವಂತ ಕರೆಯನ್ನು ಕೊಡ್ತಿದ್ರಿ. ಎರಡನೇದ್ದು, ಸಿರಿಧಾನ್ಯವನ್ನು ಬಳಕೆ ಮಾಡುವುದರಿಂದ ನಿಮ್ಮ ಆರೋಗ್ಯ ಸರಿಯಾಗ್ತದೆ ಹೊರತು ಬೇರೆಯವರ ಆರೋಗ್ಯ ಅಲ್ಲ, ನಿಮ್ಮ ಕುಟುಂಬದ ಆರೋಗ್ಯ ಸರಿಯಾಗ್ತದೆ. ಹಾಗಾಗಿ ನಿಮ್ಮ ಆರೋಗ್ಯಕ್ಕಾಗಿ ಸಿರಿಧಾನ್ಯವನ್ನು ಬಳಕೆ ಮಾಡಿ. ಇದು ದಾಕ್ಷಿಣ್ಯಕ್ಕಾಗಿ ಬೇಡ, ಆವಿಷ್ಕಾರನವರ ವ್ಯಾಪಾರಕ್ಕಾಗಿ ಬೇಡ, ಆದರೆ ಈ ಎರಡು ಉದ್ದೇಶಕ್ಕಾಗಿ ನೀವು ಬಳಕೆ ಮಾಡಿ ಅಂತ ಹೇಳುವಂತ ವಿನಂತಿಯನ್ನು ಮಾಡಿಕೊಂಡು ಸಿರಿಧಾನ್ಯವನ್ನು ಬಳಕೆಯಲ್ಲಿ ಸ್ವಲ್ಪ ಜ್ಞಾನವನ್ನು ಹೊಂದ್ಕೊಳ್ಬೇಕಾಗ್ತದೆ. ಆ ಜ್ಞಾನವನ್ನು ಕೊಡುವಂತ ಕೆಲಸವನ್ನು ನಮ್ಮ ಟೀಮ್ ಇನ್ನು ಮುಂದಕ್ಕೆ ಮಾಡ್ಲಿಕ್ಕಿದೆ. ಮುಖ್ಯವಾಗಿ ನಾನು ಹೇಳುವುದಾದ್ರೆ, ಅಕ್ಕಿಯ ಬದಲಿಗೆ ನಿಮ್ಮ ಮನೆಯಲ್ಲಿ ಒಂದೊತ್ತಾದ್ರೂ ಬೆಳಗ್ಗೆಯೋ ಸಂಜೆಯೋ ಅನ್ನದ ರೂಪದಲ್ಲಿ ಸಿರಿಧಾನ್ಯವನ್ನು ಬಳಕೆ ಮಾಡಿ. ನಿಮ್ಗೆ ಅನ್ನ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ಪಲಾವ್ ಮಾಡಿ, ಬಿಸಿಬೇಳೆ ಭಾತ್ ಮಾಡಿ, ದೋಸೆ ಮಾಡಿ, ಯಾವುದೂ ಮಾಡ್ಬೋದು. ಖಂಡಿತವಾಗಿಯೂ ಅದನ್ನು ನಮಗೆ ಚೆನ್ನಾಗಿ ತಿನ್ಲಿಕ್ಕೆ ಆಗ್ತದೆ. ಆದ್ರೆ ಸಣ್ಣ ಬದಲಾವಣೆ, ನೆನೆ ಹಾಕಿ ಮಾಡಿ. ನೆನೆ ಹಾಕಿ ಹಾಕಬೇಕು ಅಂತ ಹೇಳಿದ್ರೆ ಸಿರಿಧಾನ್ಯದಲ್ಲಿ ಅನ್ಪಾಲಿಶ್ಡ್ ಧಾನ್ಯ ಆಗಿರ್ತದೆ, ಹಸ್ಕ್ ಮಾತ್ರ ತೆಗೆದಿರ್ತೀವಿ. ಅದರ ಮೇಲೆ ಒಂದು ಮನುಷ್ಯನ ದೇಹಕ್ಕೆ ಸಂಯೋಜಿತವಾದಂತಹ ಎಲ್ಲ ಅಂಶಗಳಿರುವಂತಹ ಒಂದೊಂದು ಧಾನ್ಯಗಳಲ್ಲಿ ನಮ್ಮ ದೇಹಕ್ಕೆ ಏನೆಲ್ಲ ನಮ್ಮ ಇಂಜಿನ್ಗಳನ್ನು ರಿಪೇರಿ ಮಾಡಬೇಕು ಅದೆಲ್ಲ ಅಂಶಗಳು ಸಿರಿಧಾನ್ಯದಲ್ಲಿ ಒಳ ಒಳಗೊಂಡಿದೆ. ಅದರ ಪೋಸ್ಟರ್ ಇಲ್ಲಿ ಮುಂದಕ್ಕೆ ಹಾಕ್ತಾರೆ, ಅದು ನಿಮ್ಗೆ ಗೊತ್ತಾಗುತ್ತೆ ಯಾವ ಧಾನ್ಯಗಳು ಯಾವ ಉಪಯೋಗ. ಆದ್ರೆ ಒಂದೇ ಧಾನ್ಯವನ್ನು ಇಷ್ಟ ಆಗ್ತದೆ, ನವಣೆ ಇಷ್ಟ ಅಂತೇಳಿ ನವಣೆ ತಿನ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಇನ್ನು ಇಪ್ಪತ್ತೈದು ಕೆಜಿ ಐವತ್ತು ಕೆಜಿ ಧಾನ್ಯ ಇಟ್ಕೊಂಡು ಕೊಂಡೋಗ್ಬೇಡಿ. ಒಂದೊಂದು ಕೆಜಿ ಧಾನ್ಯಗಳನ್ನು ಕೊಂಡೋಗಿ ಇಟ್ಕೊಂಡು ಒಂದೊಂದು ಡಬ್ಬ ಮಾಡಿ ಬೆಳಗಿನ ಹೊತ್ತು ಒಬ್ಬ ವ್ಯಕ್ತಿಗೆ ಮೂವತ್ತೈದರಿಂದ ನಲವತ್ತು ಗ್ರಾಮ್ ಮಾತ್ರ, ಅಷ್ಟು ಎಷ್ಟೇ ದೊಡ್ಡ ದೇಹ ಇರ್ಬೋದು, ನಿಮ್ಮ ಮುಷ್ಟಿಯಲ್ಲಿ ಎಷ್ಟು ಧಾನ್ಯ ಹಿಡಿತದೋ ಅಷ್ಟೇ ಧಾನ್ಯವನ್ನು ತಗೊಂಡು ನೀರಲ್ಲಿ ಹಾಕಿ ನೆನೆ ಹಾಕಿ ಇಡಿ. ಆ ನೆನೆ ಹಾಕಿದ ಧಾನ್ಯವನ್ನು ಬೆಳಗ್ಗೆ ಕುಕ್ಕರಲ್ಲಿಯೋ ಓಪನ್ ಪಾತ್ರೆಯಲ್ಲಿಯೋ ಅನ್ನ ಮಾಡಿ, ಅನ್ನಕ್ಕೆ ನಿಮಗೆ ರಸಮ್ಮು, ಸಾಂಬಾರು, ಮಜ್ಜಿಗೆ ಯಾವ್ದು ಹಾಕಿದ್ರು ಕೂಡ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಫಸ್ಟ್ ಒಂದು ಹದಿನೈದು ದಿವಸ ನಿಮ್ಮ ದೇಹ ಸೆಟ್ ಆಗ್ಲಿಕ್ಕೆ ಬೇಕು. ಒಂದು ನಿಮ್ಮಲ್ಲಿ ದೇಹದಲ್ಲಿರುವ ಆಂಟಿಟಾಕ್ಸಿನ್ಸ್ ಅಂತ ಹೇಳಿ ವಿಷ ಕಿಣುವಗಳು ದೇಹದೊಳಗಿರುತ್ತೆ, ಇದನ್ನು ರಿಮೂವ್ ಮಾಡುವಂತ ಕೆಲಸ ಮಾಡುತ್ತೆ. ರಿಮೂವ್ ಮಾಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ ನಿಮಗೆ ಕೈ ಬೆವರುವಂಥದ್ದು ಇರ್ಬೋದು, ಕಾಲು ಬೆವರುವಂಥದ್ದು ಇರ್ಬೋದು, ಹೀಟ್ ಆಗುವಂಥದ್ದು ಇರ್ಬೋದು, ಮುಖದಲ್ಲಿ ಆ, ಮೊಡವೆ ಬರುವಂಥದ್ದು ಇರ್ಬೋದು, ಇದೆಲ್ಲ ಬರ್ತದೆ. ಇದು ಬಂದಿದೆ ಅಂತ ಹೇಳಿದ್ರೆ ನಿಮ್ಮ ದೇಹದಲ್ಲಿ ಸಿರಿಧಾನ್ಯ ಕೆಲಸ ಮಾಡಿದೆ ಅಂತ ಲೆಕ್ಕ. ಹಾಗಾಗಿ ಯಾರು ಕೂಡ ಹೆದರಿಕೆ ಬೇಡ. ಒಂದು ಒಂದು ವಾರ ಯೂಸ್ ಮಾಡುವಾಗ ಹೆದರಿ ಬಿಡ್ತಾರೆ, ಓ ಸಿರಿಧಾನ್ಯ ಬಳಕೆ ನನಗೆ ಹಿಡಿಯುವುದಿಲ್ಲ, ನನ್ನ ದೇಹಕ್ಕೆ ಹಿಡಿಯಲ್ಲ ಅಂತೇಳಿ ಬಳಕೆ ಮಾಡಿ. ಆಮೇಲೆ ನಿಮ್ಮ ನಾಲಿಗೆಯ ಟೇಸ್ಟಿಂಗ್ ಬಡ್ ಬಡ್ಸ್ಗಳೇನಿದೆಯೋ, ಈಗ ನಾವೇನು ಜಂಕ್ ಫುಡ್ ತಿಂದು ಕಂಪ್ಲೀಟ್ ಅದನ್ನು ಡೆಡ್ ಮಾಡಿದೆಯೋ ಅದನ್ನು ರೀಸ್ಟ್ರಕ್ಚರ್ ಮಾಡಿಕೊಡುವಂಥ ಕೆಲಸ ಮಿಲೆಟ್ಸ್ ಮಾಡ್ತದೆ. ಇದು ಆ, ವೈಜ್ಞಾನಿಕವಾಗಿ ರಿಸರ್ಚ್ ಆದಂಥ ಪ್ರಾಡಕ್ಟ್ ಆಗುತ್ತೆ. ಮುಖ್ಯವಾಗಿ ನಿಮ್ಗೆ ಹೇಳೋದಾದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಾಡೆಲ್ ಪ್ರೊಸೆಸಿಂಗ್ ಯೂನಿಟ್ ಇದೆ ಧಾರವಾಡದ ರಾಯಪುರದಲ್ಲಿ. ಒಂಬತ್ತು ಧಾನ್ಯಗಳನ್ನು ಒಂದೇ ಪ್ರೊಸೆಸಿಂಗ್ ಯೂನಿಟ್ ಅಲ್ಲಿ ಮಾಡುವಂತ ಪ್ರೊಸೆಸ್ ಮಾಡುವಂಥ ಒಂದು ಮಾಡೆಲ್ ಯೂನಿಟ್ ಇದು. ಕರ್ನಾಟಕದಲ್ಲಿ ಬೇರೆ ಎಲ್ಲಿಯೂ ಇಲ್ಲದಂತಹ ಒಂದು ಪ್ರೊಸೆಸಿಂಗ್ ಯೂನಿಟ್ ಅನ್ನು ಮಾಡಿದ್ದೇವೆ ಪೂಜ್ಯರ ಆಶಯದಲ್ಲಿ. ಅದೇ ರೀತಿ ವ್ಯಾಲ್ಯೂ ಅಡಿಷನ್ ಇದೆ. ಇದು ಎಲ್ಲಾ ಪ್ರಾಡಕ್ಟ್ಗಳು ಅಲ್ಲೇ ಒಂದು ಕೇಂದ್ರೀಕೃತವಾದಂತಹ ಒಂದು ಸೆಂಟ್ರಲ್ಲಿ ಆಗುತ್ತೆ. ಬೇಕರಿ ಯೂನಿಟ್ ಅನ್ನು ಮಾಡಿದ್ದೇವೆ. ಇದಲ್ಲದೆ ನಮ್ಮ ಹತ್ರ ರಿಸರ್ಚ್ ಸೆಂಟರ್ ಇದೆ. ಯಾವುದೇ ಒಂದು ಫುಡ್ ಇಲ್ಲಿ ಇರುವಂತ ಒಂದು ಡಯಾಬಿಟಿಕ್ ಹೆಲ್ತ್ ಡ್ರಿಂಕ್ ಅಂತ ಹೇಳುದು, ನಿಜವಾಗಿ ಅದು ಯೂನಿವರ್ಸಿಟಿಯ ಒಂದು ರಿಸರ್ಚ್ ಪ್ರಾಡಕ್ಟ್. ಅದು ಧಾರವಾಡ ಯೂನಿವರ್ಸಿಟಿ ರಿಸರ್ಚ್ ಪ್ರಾಡಕ್ಟ್. ಅವರೊಟ್ಟಿಗೆ ಒಂದು ಎಂ ಒ ಇ ಮಾಡಿಕೊಂಡು ಹತ್ತು ಪ್ರಾಡಕ್ಟ್ಗಳನ್ನು ಅವರನ್ನು ತಗೊಂಡಿದ್ವಿ. ಇನ್ಹೌಸ್ ನಾವು ಮಾಡಿಕೊಂಡು ಸುಮಾರು ನಲವತ್ತು ಪ್ರಾಡಕ್ಟ್ಗಳನ್ನು ನಾವು ಮಾಡಿದ್ವಿ. ಸುಮಾರು ಐವತ್ತು ಪ್ರಾಡಕ್ಟ್ಗಳು ಇವತ್ತು ಆ, ಸಿರಿಧಾನ್ಯದಿವೆ. ಈ ಮಿಲೆಟ್ ಹೌಸ್ ಯಾಕೆ ಪ್ರಖ್ಯಾತಿ ಅಂತ ಹೇಳಿದ್ರೆ ಇಲ್ಲಿರುವ ಉತ್ಪನ್ನಗಳು ಇಡೀ ನಿಮ್ಮ ಇಲ್ಲಿ ತೀರ್ಥಹಳ್ಳಿಯಲ್ಲಿ ವಿಶೇಷವಾಗಿ ಸಿಗುವುದಿಲ್ಲ. ನೀವು ಕುಕೀಸ್ಗಳನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮೈದಾ ಬೇಸ್ಡ್ ಕುಕೀಸ್ಗಳಿರ್ತದೆ. ನೀವು ಬೇರೆ ಬಿಸಿಬಾಳೆ ಬಿಸಿಬೇಳೆ ಬಾತ್ ದೊಡ್ಡ ದೊಡ್ಡ ಬ್ರ್ಯಾಂಡ್ ಇದ್ದು ನೋಡಬಹುದು, ಆದ್ರೆ ಮಿಲೆಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಮಿಲೆಟ್ ಹಾಕಿ ಮಾಡಿದಂತ ಬಿಸಿಬೇಳೆ ಬಾತ್ ಸಿಗಲ್ಲ. ಇಂತಹ ಹಣ ಇಂತಹ ಮಿಲೆಟ್ ಬಳಕೆ ಮಾಡಿದಂತಹ ಧಾನ್ಯಗಳನ್ನು ಬ- ಬಳಕೆ ಮಾಡಿದಂತಹ ಸಿರಿಧಾನ್ಯಗಳನ್ನು ಬಳಕೆ ಮಾಡಿದಂತಹ ಉತ್ಪನ್ನಗಳು ಸಿಗುವುದು ಇದೇ ಮುಖ್ಯವಾದ ಸೆಂಟರ್ ಅಲ್ಲಿ ಆಗಿರುವುದರಿಂದ ಆವಿಷ್ಕಾರನ ಅವರು ಮಾಡಿದಂತಹ ಏನು ಸಿರಿ ಮಿಲೆಟ್ ಹೌಸ್ ಇದೆಯೋ ಇದು ತೀರ್ಥಹಳ್ಳಿಯ ವಿಶೇಷತೆ ಅಂತ ಹೇಳೋದು ನಿಮ್ಮ ಗಮನಕ್ಕೆ ತರ್ತಿ ತರಲಿಕ್ಕೆ ನಾನು ಇಚ್ಛಿಸ್ತೀನಿ. ವಿಶೇಷವಾಗಿ ನಾನು ಆ, ಗೌರವದ ವಂದನೆ ಸಲ್ಲಿಸ್ತೀನಿ. ಎಲ್ಲರೂ ಕೂಡ ಸುಲಭದಲ್ಲಿ ವ್ಯಾಪಾರ ಮಾಡುವಂತ ಉದ್ಯೋಗಗಳನ್ನು ನೋಡ್ತಾರೆ, ಆ, ಹಾಲಿನ ಸೆಂಟರ್ಗಳು, ಆ, ಕಿರಾಣಿ ಶಾಪ್ಗಳು, ಸೂಪರ್ ಮಾರ್ಕೆಟ್ಗಳು. ಆದರೆ ಆವಿಷ್ಕಾರನಂತ ಒಂದು ಸೊಸೈಟಿ ಇವತ್ತು ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಹೇಳೋದು. ಅವರು ಸ್ವಲ್ಪ ಸಮಯದ ಹಿಂದೆ ಇದನ್ನು ಪ್ರಾರಂಭ ಮಾಡಿದ್ರು, ಡಿಸ್ಟ್ರಿಬ್ಯೂಷನ್ಶಿಪ್ ಮಾಡಿದ್ರು. ಅವ್ರಿಗೆ ಗೊತ್ತಿದೆ ಇದರಲ್ಲಿ ಬಹಳ ನಮ್ಗೆ ಲಾಭ ಸಿಗುದಿಲ್ಲ ಅಂತ ಗೊತ್ತಾಗಿದೆ. ಆದ್ರೂ ಕೂಡ ನಾವೊಂದು ಇಂಥ ಮಿಲೆಟ್ ಹೌಸ್ ಅನ್ನು ನಾವು ಮಾಡಬೇಕು ಅಂತ ಹೇಳಿ ಮುಂದೆ ಬಂದಿದ್ದಾರೆ ಅಂತ ಹೇಳಿದ್ರೆ ಈ ಸೊಸೈಟಿಗೆ ಸಾಮಾಜಿಕ ಕಳಕಳಿ ಇದೆ ಅಂತ ಹೇಳುವಂತ ಉದ್ದೇಶದಿಂದ ಇವರು ಮುಂದೆ ಬಂದಿದ್ದಾರೆ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಅನಿ ಅನಿಲ್ ಕುಮಾರ್ ಸಾಹೇಬರಿಗೆ, ನಮ್ಮ ಜ್ಯೋತಿ ಮೇಡಮ್ ಇರ್ಬೋದು, ಇಡೀ ಕಮಿಟಿ, ಈಗ ಚಿಕ್ಕಮಗಳೂರಿಂದ ಸಾಹೇಬರು ಬಂದಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಈ ಸಮಿತಿಯವರಿಗೆ ನಾನು ವಿಶೇಷವಾಗಿ ನಮ್ಮ ಯೋಜನೆ ವತಿಯಿಂದ, ಸಿರಿ ಮಿಲೆಟ್ ವತಿಯಿಂದ ಅಭಿನಂದನೆ ಸಲ್ಲಿಸ್ತಾ, ಆ, ಪೂಜ್ಯರ ಆಶಯದಲ್ಲಿ ಇದೊಂದು ಮಾದರಿ ಕೇಂದ್ರವಾಗಲಿ. ನಾವು ಇದಕ್ಕೆ ನಮ್ಮ ಸೈಡಿಂದ ಇವತ್ತು ವಿಶೇಷವಾಗಿ ನಮ್ಮ ಇಬ್ಬರು ಯೋಜನಾಧಿಕಾರಿಗಳು ಇಲ್ಲಿ ಜಾಯ್ನ್ ಆಗಿದ್ದಾರೆ. ಅವರು ತುಂಬಾ ಕೆಲಸದ ಮಧ್ಯೆ ಕೂಡ ಈ ಒಂದು ನಮ್ಮ ಕಾರ್ಯಕ್ರಮ ಅಂತ ಹೇಳಿ ಜಾಯ್ನ್ ಆಗಿದ್ದಾರೆ. ಇವತ್ತು ಬಜೆಟ್ ಅಲ್ಲಿ ಎರಡು ಎರಡೆರಡು ಕಾರ್ಯಕ್ರಮಗಳು ಮುಖ್ಯವಾಗಿದೆ. ಒಂದು ಕಾರ್ಯಾಗಾರಗಳಿದೆ, ಆರೋಗ್ಯ ಕಾರ್ಯಾಗಾರಗಳಂತ ಮಾಡಿದೆ. ಅದರಲ್ಲಿ ಡಯಾಬಿಟಿಕ್ ಪೇಷಂಟ್ಗಳನ್ನೇ ಗುರುತಿಸಿ ಸುಮಾರು ಒಂದು ನೂರು ಮಂದಿ ಡಯಾಬಿಟಿಕ್ ಪೇಷಂಟ್ಗಳನ್ನೇ ಕರ್ಕೊಂಡು ಬಂದು ಅವರನ್ನೇ ಕೂತ್ಕೊಳ್ಳಿಸಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಆಹಾರವನ್ನು ತಿನ್ನಿಸಿ ಅಲ್ಲಿ ಸ್ಪಾಟ್ ರೆಡಿ ಮಾಡಿ ತಿನ್ನಿಸಿ ಮತ್ತೆ ಅವರಿಗೆ ಹೇಗೆ ಇದನ್ನು ಉಪಯೋಗ ಮಾಡಿದರೆ ನೀವು ಡಯಾಬಿಟಿಕ್ ಅನ್ನು ಸಿರಿಧಾನ್ಯ ಆಹಾರದಿಂದ ಒಂದು ತಿಂಗಳೊಳಗೆ ರಿವರ್ಸ್ ಸ್ಟಾರ್ಟ್ ಮಾಡ್ತೀವಿ, ಗ್ಯಾರಂಟಿ ಅದು ರಿವರ್ಸ್ ಆಗುತ್ತೆ. ಅಷ್ಟು ಸಿರಿಧಾನ್ಯ ಆಹಾರದಲ್ಲಿ ಆ ತಾಕತ್ತಿದೆ, ಅಂದ್ರೆ ಪೌಷ್ಟಿಕತೆ ಇದೆ ಅಂತ ಹೇಳೋದು ನಿಮ್ಮ ಗಮನಕ್ಕೆ ತರ್ತೀನಿ. ಹಾಗಾಗಿ ಡಯಾಬಿಟಿಕ್ ಪೇಷಂಟ್ಗಳಿಗಿರ್ಬೋದು, ಒಬೆಸಿಟಿಗೆ ಇರ್ಬೋದು, ಪಿ ಸಿ ಒ ಡಿ ಪ್ರಾಬ್ಲಮ್ಸಿಗೆ ಇರ್ಬೋದು, ಥೈರಾಯ್ಡಿಗೆ ಇರ್ಬೋದು, ನಮ್ಮ ದೇಹದಲ್ಲಿ ಏನೆಲ್ಲ ಆರೋಗ್ಯಕರ ನಿಶಕ್ತಿ ಇರ್ಬೋದು, ಇಂಥ ಆರೋಗ್ಯಕರ ಸಮಸ್ಯೆಗಳಿದೆ, ಇದಕ್ಕೆಲ್ಲದಕ್ಕೂ ಸಿರಿಧಾನ್ಯದ ಆಹಾರದ ಪ್ಯಾಕೇಜ್ಗಳ ರೂಪದಲ್ಲಿ ನಿಮಗೆ ಮಾಹಿತಿಯನ್ನು ನಾವು ಕೊಡ್ತೀವಿ. ಆ ಮೂಲಕ ಇಲ್ಲಿ ಇಲ್ಲಿರುವಂಥವರಿಗೂ ನಾವು ಇದನ್ನು ಟ್ರೈನ್ ಅಪ್ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ಬಂದ್ರೆ ನೀವು ಹಾಸ್ಪಿಟಲಿಗೆ ಕಾಯಿಲೆ ಬಂದ ಮೇಲೆ ಹೋಗುದಾದ್ರೆ, ಇಲ್ಲಿ ಕಾಯಿಲೆ ಬರುವ ಮೊದಲು ಬಂದ್ರೆ ಭಾರಿ ಒಳ್ಳೇದು. ಯಾಕಂದ್ರೆ ಮುಂದಕ್ಕೆ ಈಗ ಒಂದು ಮೂವತ್ತೈದು ವರ್ಷ ಆದವರು ಖಂಡಿತವಾಗಿ ಹೇಳ್ತೀನಿ, ಸಿರಿಧಾನ್ಯಕ್ಕೆ ಒಂದು ಹೊತ್ತಾದ್ರೂ ಬಳಕೆಗೆ ಹೋದ್ರೆ ಮುಂದಕ್ಕೆ ಆಸ್ಪತ್ರೆಗೆ ಹೋಗುವುದನ್ನು ಖಂಡಿತವಾಗಿ ನಾವು ನಿಲ್ಲಿಸಬಹುದಾಗಿದೆ. ಹಾಗಾಗಿ ಆಸ್ಪತ್ರೆ ಹೋಗುವ ಮೊದಲು ಇಲ್ಲಿ ಬಂದರೆ ಆಸ್ಪತ್ರೆಗೆ ಹೋಗುವುದನ್ನು ನಾವು ನಿಲ್ಲಿಸಬಹುದಾಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ, ವಿಶೇಷವಾಗಿ ನಮ್ಮ ಜನಜಾಗೃತಿ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವರನ್ನು ಈ ಸಂದರ್ಭ ನಮ್ಮ ಧಾರವಾಡದ ಮಾರ್ಕೆಟಿಂಗ್ ಯೋಜನಾಧಿಕಾರಿ ರಮೇಶ್ ರವರಿದ್ದಾರೆ. ಮುಖ್ಯವಾಗಿ ನಮ್ಮ ನಾಗರಾಜ್ ನಾಗರಾಜ್ ಅವರು ಇನ್ನು ಮುಂದಕ್ಕೆ ಈ ಇಲ್ಲಿಯ ವಾರಕ್ಕೊಮ್ಮೆ ಕೇಂದ್ರ ಬಿಂದು, ಇಲ್ಲಿ ಅವರು ವಾರಕ್ಕೊಮ್ಮೆ ಇಲ್ಲಿ ಬಂದು ಅವರು ಹೇಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಲಿಕ್ಕೆ ಅವರಿಗೆ ಅವರ ಸಹಕಾರ ಇಲ್ಲಿ ಬಹಳ ಮುಖ್ಯವಾಗಿದೆ. ಸೊ ಅವರಿಗೂ ನಾನು ಅಭಿನಂದನೆ ಕೋರಿ ಮಾತನ್ನು ಮುಗಿಸಿ ನಮಸ್ಕಾರ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.